ಅರೆ ಮಂಜುಂದು ಅಣ್ಣ, ನಮ್ದುಗೆ ಬ್ರೇಕ್ಗೆ ಸಿಗ್ತಾ ಇಲ್ಲ. ಅಯ್ಯೋ, ಈ ನನ್ ಮಗ ಪಾಸ ಮಾಡೋ ಒಂದೊಂದು ಅಲ್ಲಪ್ಪ. ಆ ಕೈ ಕಾಲೆಲ್ಲ ತರ್ಚ್ಕೊಂಡೈತಿ ನನ್ ಮಗನೇ ಪಾಸ. ನೀವು ಸೈಕಲ್ ತುಳ್ಕೊಂಡು ಇಲ್ಲಿಂದ ಕೈ ಹಾಕ ಬರಕ್ ಹೋದೆ, ಮನೆ ಅಂಗ್ಳದಾಗನ ಎರಡ್ ರೌಂಡ್ ಹಾಕದ್ ಬಿಟ್ಟು ಬೇಡವು. ಹ್ಮ್ ಸರಿ, ಎದಳ್ರ ಎದಳ್ರ ಮ್ಯಾಕ್ ಎದಳ್ರ. ಅಷ್ಟೊಂದಂಗ್ ಗಾಯ ಆಗಿಲ್ಲ, ಚೂರ್ ತರ್ಸ್ಕೊಂಡೈತೆ ಅಷ್ಟೇನ. ಮಂತಕ್ ಹೋಗಿ ಅರ್ಶಿನದ ಪುಡಿ ಇಕ್ಕಿರ್ ಸರಿ ಹೋಗೈತೆ. ಎದಳ್ರ ಮ್ಯಾಕೆ. ಹತ್ನಳೆ ಅವ್ರನ್ನ. ಏ ಇನ್ನ ಏನು ಒಂದು ಕಂಬಳಿ ತಕೊಂಬಂದ್ ಹಾಸ್ಕೊಂಡ್ ಮನಿಕೊಂಬಿಡ್ರ ಇನ್ಯಾಕೆ. ಆ ಎದಳವ್ರು ಯಾರು? ಹ್ಮ್ ಸೈಕಲ್ಗಳನ್ನೆಲ್ಲ ಬಿದ್ದಿರೋನ ಎತ್ತಿ ಸರಿಯಾಗಿ ನಿಲ್ಸ್ಕೇಳ್ರಿ. ಹಾ ಅರೇ ನಮ್ದು ಸೈಕಲ್ಗೆ ಕಾಲ್ಗೆ ತಂದ್ಬಿಟ್ಟೈತೆ ಇಲ್ಲ. ಅರೇ ನೋಡ್ರ, ಇನ್ನೊಂದ್ಸತಿನ ಸರಿಯಾಗಿ ನೋಡ್ಕೊಳ್ರಿ. ಎಲ್ಲ ಪಾಠನು ನೇರಪಗವು. ಈ ನನ್ನ ಮಗ ಪಾಶ ಬಂದ್ ಗುದ್ದಿದ್ ಪೋರ್ಸಿಗೆ ಯಾಕನ ನೊಟ್ಟು ಪಟ್ಟು ಬೋಲ್ಟು ಏನೋ ಉದುರೈತೇನೋ ನೋಡ್ಕೊಳ್ಳೋ ಲೋಕಿ. ಹ್ಞೂ ಕಣ ಮಂಜ, ನೀನೊಂದ್ಸತಿ ನೋಡ್ಕೊಳ್ಳೋ. ಬ್ರೇಕು ಪಾಕು ಆಮೇಲೆ ಲೂಸ್ ಗೀಜ್ ಆಗೈತೇನೋ. ನಮಕಿಂದ ಇವನ್ ಗುದ್ದಿರೋ ಪೋರ್ಸಿಗೆ ನಮ್ಗೆ ಇದು ಯಾತು ಗೊತ್ತಾಗಲ್ಲ ಏನೂ ಅಲ್ಲ. ಯಾರ ಆಮೇಲೆ ಪೂಜೆ ಮಾಡಿ ಸೈಕಲ್ ತುಳ್ಕೊಂಡು ಹೋಗುವಾಗ ಯಾರ್ಗನ ಗುದ್ಗಿದ್ದೆವು. ಹ್ಞೂ ಕಣ ಹ್ಞೂ ಕಣ, ಇಲ್ಲ ಹ್ಮ್ ನಂದ್ರಾಗೆಲ್ಲ ನೇರಪಾಗೋಯ್ತಪ್ಪ. ಹ್ಮ್ ನೀನು ಇನ್ನೊಂದ್ಸತಿನ ಚೆಕ್ ಮಾಡ್ಕ. ಆಮೇಕಿಂದನ ಪಾಸ್ ನಂಗೆ ಬೆಲ್ಲಿಲ್ಲ ಬ್ರೇಕ್ ಇಲ್ಲ ಮ್ಯಾಲ ಹೊಡೆದ್ರೆ ಕೇಸಿಲ್ಲ ಅಂತನ ಯಾರ್ಕ ನಮ್ ಏರ್ಗಿರಿಕೆ ಸೈಕಲ್ ಹೋಗಿ. ಏ ಏ ಮೋಟ್ ಮಂಜ, ಇದ್ಯಾರಪ್ಪ ಮೋಟ್ ಸ್ವಾಮಿ ಧ್ವನಿಗೆ ಯಾರೋ ನನ್ನ ಮೋಟ್ ಮಂಜ ಅಂತ ಕರಿತಾ ಇದಾರಲ್ಲ. ಎಷ್ಟು ದುರಹಂಕಾರ ಇರ್ಬೇಕು ಇವ್ರಿಗೆ. ಮಾಡ್ತೀನಿ ತಡಿ. ನಿಮ್ಮ ಅಜ್ಜಿ ಯಾರವ್ರು? ನಿಮ್ಮ ಅಜ್ಜಿ ಮೋಟ್ ಸ್ವಾಮಿ, ಯಾಕಮ್ಮಣಿ ಇಲ್ಲಿಂದಕ ಬಂದಿದ್ದೆ? ದೇವಸ್ಥಾನದಕ್ಕ ಬಂದಿದ್ದೆ? ಏನು ಪೂಜೆ ಗೀಜೆ ಮಾಡ್ಸಕ್ ಬಂದಿದ್ದೆ? ಪೂಜೆ ಮಾಡ್ಸಕ್ ಬಂದಿರ್ಲಿಲ್ಲ, ಪೂಜೆ ಮಾಡಕ್ ಬಂದಿದೀನಿ. ಹ್ಮ್ ಇಲ್ಲ ಮೂರ್ ಜನ ಪಂಡ್ರಪಟ್ಟುಗಳು ಹೋದರೆ ಅವ್ರಿಗೆ ಯಾತನ ತಕೊಂಡ್ ಬಡಿಯೋಣ ಅಂತ ಬಂದಿದೀನಿ. ಹ್ಮ್ ಮೂರ್ ಜನ ಪಂಡ್ರಪಟ್ಟುಗಳು ಅಂತ ಅಂದ್ರೆ ಈ ಸುತ್ತಮುತ್ತವೇ ನೋಡಿದ್ರೆ ನಾವೇ ಇರೋದು. ನಮಗೆ ಅಂತಾನೆ ಗೊತ್ತಾತು. ಯಾಕ ಮಣಿ ನಮ್ಮ ಮೇಲೆ ಸಿಟ್ ಮಾಡ್ಕೊಂಡಿದ್ದ? ಓ ನಾವೇ ಆತದ್ ಮಾಡಿವಿ ಅಲ್ವಲ್ಲ ಮೋಟ್ ಬಂದ. ಹ ಹೋದ ವರ್ಷ ಆಯ್ತು ಪೂಜೆ ಮಾಡುವಾಗ ಅವನಿನ್ನ ಪಾಶ ನಿಮ್ ಮನೆಗ್ ಬಂದಿರ್ಲಿಲ್ಲ. ಆವಾಗ ನಾನು ನೀನು ಲೋಕಿ ಮೂರ್ ಜನ ಸೇರ್ಕೊಂತಾನೆ ಆಯ್ತು ಪೂಜೆ ಮಾಡಿದ್ದು. ಈಗ ಆಲೆನ ಗೇಟ್ ಇನ್ನೊಬ್ಬ ಸಿಕ್ಕದ ಅಂತಾನ ನಮ್ಮನ್ನೆಲ್ಲ ಆಲೆ ಮರ್ತೆ ಬಿಟ್ಟಿದ್ದೀರಾ. ಆತ್ಕೊಂಡ್ಬಿಟ್ರು ನೀವೆಲ್ಲ ದೊಡ್ಡರಾದ್ರಿ ಕಂಬಿಟ್ರು, ನಾವೆಲ್ಲ ಇನ್ ಯಾಕ್ ಬೇಕು ಹೇಳು? ಏನು ಬೇಡ, ನೀವೇ ಮಾಡ್ಕೊಂಡ್ ಹಾಳಾಗೋಗ್ರಿ, ನಾನೇನ್ ಬರಲ್ಲ. ನಾನ್ ನಮ್ಮ ಮಂತಗೆ ಒಂದ್ ಹಾರ ಹಾಕಿ ನಾನೇ ಮಂತ ಪೂಜೆ ಮಾಡ್ಕೊಂತೀನಿ, ನಿಮ್ ಜೊತೆಗೆ ಏನ್ ಸೇರಲ್ಲ, ಬೇಡ ಹೋಗು ನಾಯಿ ಅಂತಾನೆ. ಇಲ್ಲ ಇಲ್ಲ ಇಲ್ಲ. ಏ ಅಮಣಿ ಮೂವತ್ ಸಮಿ ಆ ನಿಂತ್ಕೊಳ ಅಮಣಿ. ಯಾಕಂಗ್ ಬೇಜಾರು ಮಾಡ್ಕೊಂತ? ಒಂದ್ ಅರೆ ಕ್ಷಣಕ್ಕೆ ಸಿಟ್ ಮಾಡ್ಕೊಂಬಿಡ್ತಮ್ಮ ನೀನು. ಆ ತಡ್ಕ, ನಿನ್ನ ಕರೆದಂಗೆ ನಾವ್ ಆಯ್ತು ಪೂಜೆ ಮಾಡ್ತಿದ್ವಿ. ಆ ಹೇಳಮಣಿ ನೀನೇನ, ನೀನ್ ಬರ್ಲಿಲ್ಲ ಅಂದಿದ್ರೆ ನಮಗೂ ಮರ್ತೋಗಿರೋದು. ಏನ ಮಣಿ, ಒಂದ್ ಗಣೇಶನ ಹಬ್ಬ ಮಾಡ್ಲಿ, ನೀನೇ ಬಂದ್ ಹಾಡ್ ಹೇಳ್ಬೇಕು ಅಂತ ಕರಿತೀವಿ. ಆಮೇಕಿಂದ ಈ ಸ್ಕೂಲ್ನಾಗೂನು ಏನಾನ ಫಂಕ್ಷನ್ ಮಾಡಿದ್ರೆ ಫಸ್ಟ್ ನಾಡ್ ನೀನೇ ಹೇಳ್ಬೇಕು ಅಂತ ಎಲ್ಲ ಗ್ಯಾಪ್ ನುಗ್ಗಿಕೊಂಡು ಕರಿಯಲ್ವೇ? ಅಂತದ್ರಾಗೆ ನಿನ್ ಬಿಟ್ಬಿಟ್ಟು ನಾವ್ ಸೈಕಲ್ ಪೂಜೆ ಮಾಡ್ಬಿಡ್ತಿದ್ವಾ? ಏನ್ ಅನ್ಕೊಂಬಿಟ್ಯ ಮಣಿ, ನಾನೇನ ಬಂದು ನಿಮ್ ಮನೆ ತಕ್ ಬಂದು ನಿನ್ ಕರ್ಕೊಂಬರೋಣ ಅಂತ ಇದ್ದೆ. ಅಷ್ಟೊತ್ತಿಗೆ ಒಂದ್ ಪಾಶ ಎಂಬತ್ತರಕ್ ಬಂದು ಡಿಚ್ಚಿ ಹೊಡೆದ್ಬಿಟ್ಟ. ಎಲ್ಲನೂ ಗುದ್ದಿದ್ ಪೋರ್ಸಿಗೆ ನೆಲದಾಗೆ ಕಡಲೆಕಾಯಿ ಹಾಕೊಂತಿದ್ವಿ. ಈಗ ನೀನ್ ಬರೋ ಮುಂದೆ ಎದ್ದಿದ್ದು. ಹ್ಮ್ ಹ್ಮ್ ಸರಿ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತ? ಹೋಗು, ನಿನ್ ಸೈಕಲ್ನು ತಕಂಬ, ಇಲ್ಲೇ ನಿಲ್ಸಿ ದೇವಸ್ಥಾನ ಮುಂದ್ಗಡೆಗೆ ಹ್ಮ್ ನಾಲ್ಕ್ ಜನನು ಸೈಕಲ್ ಪೂಜೆ ಮಾಡೋಣ ಕಣಮಣಿ. ಹ್ಮ್ ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತ? ಗುಡೆ ಗುಡೆ ಜಲ್ದು ತಕಂಬ ನಿಲ್ಸಿ ಪೂಜೆ ಮಾಡೋಣಂತೆ. ಹೌದಾ, ನಾನ್ ಬಂದಿಲ್ಲ ಅಂತ ಮಾರಿದಂಗೆ ನಮ್ಮ ನನ್ನನ್ನು ಕರೆಯಕ್ ಬರ್ತಿದೆ ಹಂಗಾರೆ? ನಾನ್ ನಂಬಲ್ ಕಣೆ ಹೇಳೋ ನಿಮ್ಮನ್ನ. ನಾಟಕ ಏನ್ ನಾಟಕ ಆಡ್ತಾರ ನೀವ್, ಯಾರು ಸರಿ ಇಲ್ಲ ನೀವು. ಹ್ಮ್ ಪಂಡ್ರಪಟ್ಟುಗಳು. ಆದ್ರೂನು ಸರಿ ಹೇಳು, ನನ್ ಸೈಕಲ್ ಅನ್ನು ತಕಂಬ ಅಂತ ಹೇಳಿದ್ದೆ ಅಂತಾನೆ ಹೋಗಿ ಮನೆ ತಕ ಹೋಗಿ ತಕೊಂಬರ್ತೀನಿ. ಹ್ಮ್ ದೇವಸ್ಥಾನ ನಿಲ್ಸಿ ಪೂಜೆ ಮಾಡೋಣಂತೆ ಅಂತ ತಕನ ನಿಮ್ ಸೈಕಲ್ಗಳನ್ನೆಲ್ಲಾನೆ ಹ್ಮ್ ಸಾಲಕ್ ಜೋಡಿಸ್ರಿ. ಚಪ್ಪ ಲೋ ಲೋಕಿ ಪಾಶ, ಎಂತ ಕೆಲ್ಸ ಆಗಿತ್ತಲ್ಲ. ಇವನ್ ಪಾಶ ಬಂದು ಗುದ್ದಿದ್ದೆ ಒಳ್ಳೇದಾಗ್ ಕಣಲೆ, ಇಲ್ಲ ಅಂದಿದ್ರೆ ಸ್ವಾಮಿ ಬಿಟ್ಟು ನಾವ್ ಆಯ್ತು ಪೂಜೆ ಮಾಡ್ಬಿಡ್ತಿದ್ವಲ್ಲೋ. ಯಪ್ಪ, ಹುಡುಗಿ ಮರ್ತೆ ಹೋಗಿದೀವಲ್ಲ ಪಾಪ ಚಿಕ್ಕನ. ಆ ಅಮ್ಮನಿನೂ ಓದ್ತತಿ ಬಂದು ನಮ್ ಜೊತೆಗೇನ ಹ್ಮ್ ಆಯ್ತು ಪೂಜೆ ಮಾಡಿತ್ತು. ಥೋ, ಮರ್ತೆ ಹೋಗಿದೀವಿ. ಹ್ಮ್ ಮಾಡಿದ್ದು ತಪ್ಪುಕೊಂಡ್ರು ಯಾಕೆ ಇಟ್ಕೊಬಿಡು. ನಮ್ ಜೊತೆಗೇನ ಹ್ಮ್ ಅವ ಅಮ್ಮನಿನು ಬಂದು ಆಯ್ತು ಪೂಜೆ ಮಾಡಂಗ ಆತಲ್ಲ. ಇವನ್ ಪಾಸ್ ಬಂದು ನಮ್ಗೆ ಡ್ಯಾಶ್ ಆಡ್ದಿದ್ಕೆ ಹ್ಮ್ ಎಸೆಟ್ಕೆ ಬಿಡು. ಅದಕ್ಕೆ ಹೇಳೋದು ಎಲ್ಲ ದೊಡ್ಡರು ಹಾಗದೆಲ್ಲನ ಒಳ್ಳೇದಕ್ಕೆ ಅಂತಾನೆ. ಒಂದ್ ಕೆಟ್ಟದಾದ್ರೆ ಒಂದ್ ಒಳ್ಳೇದ್ ಆದೇ ಆಕೈತಿ ಅಂತ ನಮ್ಮ ಅಜ್ಜಿ ಹೇಳ್ತಿರ್ತೈತಿ. ಅದ್ ಯಾವ್ದು ಉಮ್ಮದು ಈಗ ಗೊತ್ತಾತ್ ನಂಗೆ. ಹ್ಮ್ ನೀವು ಬರ್ರಿ ಬರ್ರಿ, ಸಾಲಕ್ ನಿಲ್ಸೋಣ ಸೈಕಲ್ನ ದೇವಸ್ಥಾನದ ಮುಂದೆ.
ಹ್ಮ್ ಇನ್ನೇನಪ್ಪ, ಹೂವ ಇಕ್ಕಿದ್ದು ಆತು, ಸೈಕಲ್ ತಕೊಂಬಂದ್ ನಿಲ್ಸಿದ್ದು ಆತು. ಆ, ಇನ್ನೇನ್ ಪೂಜೆ ಮಾಡದೆ? ಏ ಏ ಮೋಟ್ ಮಂಜ, ತಾಳ್ಸ ಒಂದ್ರ ಬಾಟ. ಹಾ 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 ಹಾ. ಇನ್ನೇನ್ ಪೂಜಾರಪ್ಪರ್ ಬರ್ತಾರೆ, ಅವ್ರ ಕೈಲೇ ಮಾಡ್ಸಾನ. ಇವನೇ ಬಂದ್ಬಿಡ್ತಾನ ಮುಂದ್ ಚಾಲ ಹಾಕ್ಕೊಂಡು. ಹ್ಮ್ ಗಣಪತಿ ಕುಂಡ್ರಸ್ದಾಗ್ಲೂ ನಾನೇ ಪೂಜೆ ಮಾಡ್ತೀನಿ ಅಂತ ಬರ್ತಾನೆ. ಒಂದ್ ಮಂತ್ರ ಬರಲ್ಲ, ಯಾತ್ ಬರಲ್ಲ. ಆ, ಸುಮ್ನೆ ಬಂದ್ಬಿಟ್ಟು ಸೂರ್ಯಾಯ ಚಂದ್ರಾಯ ಮಂಗಳಾಯ ಅಂತ ಅನ್ಕೊಂಡು ಏನ್ ಆಟಾಡ್ತಿ ನೀನು? ಹ್ಮ್ ತಾಡ್ಕ ಒಂದ್ರ ಒಟ್ಟ. ಹ್ಮ್ ಪೂಜಾರಪ್ಪರ್ ಬರ್ತಾರೆ, ಅವ್ರ ಕೈಲೇನೆ ಮಂತ್ರ ಪಂತ್ರ ಎಲ್ಲ ಹೇಳಿಸ್ಕೊಂಡು ಹ್ಮ್ ಮಾಡ್ಸಾನಂತೆ. ಕರೆಕ್ಟಾಗಿ ಹೇಳ್ದೆ ಕಣ ಮಣಿಸ್ವಾಮಿ. ಹ್ಮ್ ಲೋ ಮಂಜ, ಸ್ವಾಮಿ ಹೇಳ್ತಿರೋದು ಸರಿಯಾಗೈತಿ. ನೀನು ಎಲ್ಲದಕ್ಕೂ ನಂದೆಲ್ಲಿ ಕಡಿಮೆ ಸಾರ ಅಂತಾನ ಹೋಯ್ಬಿಡ್ಬೇಡ. ಮೊದಲ ಓಟ ತಾಳ್ಸು. ಯಾರ್ಯಾರು ಯಾತ್ಯಾತ್ ಮಾಡ್ಬೇಕು ಅದನ್ನೇ ಮಾಡ್ಬೇಕು. ಪೂಜಾರಪ್ಪರ್ ಬರ್ತಾರೆ, ತಾತ ಬಂದು ಹೇಳಿರೆ ಪೂಜೆ ಮಾಡ್ಕೊಂಡ್ ಕೊಡ್ತೈತೆ. ಒಂದ್ರ ಓಟ ದೇವ್ರಾಗ ಒಂದ್ ಐದ್ ನಿಮಿಷ. ಕರೆಕ್ಟ್ ಕರೆಕ್ಟ್ ಲೋಕನ ಅಣ್ಣ. ಆ ಸ್ವಾಮಿ ಅಕ್ಕ, ನಿಂದಿಗೆ ಬೋಲಿದ್ದು ಕರೆಕ್ಟಾಗಿ ಐತೆ. ಅರೆ ಮಂಜಿನ ಅಣ್ಣ, ಏಕ್ ಮಿನಿಟ್ ಅಪ್ಪ ರುಕೋ ರುಕೋ, ಪೂಜಾರಿಗೆ ತಾತ ಬಂದ್ಬಿಟ್ಟಿ ಪೂಜೆಗೆ ಮಾಡ್ಕೊಂಡು ಕೊಟ್ಬಿಟ್ಟೈತೆ. ಹ್ಮ್ ಇನ್ನೇನ್ ಹೇಳಪ್ಪ, ಆತಲ್ಲ ಎಲ್ಲ ನಾನು ಸುಮ್ಕಿರು ಸುಮ್ಕಿರು ಅಂದ್ಮೇಲೆ ನಾನು ಸುಮ್ಕಿರ್ದಂಗೆ ಇರಕ್ಕಾಕೈತೆ. ಆಯ್ತು ಹೇಳ್ರಿ, ನಿಮ್ದೇ ಆಗ್ಲಿ. ಓ ಪೂಜಾರಪ್ಪ ಬಂದ್ಮೇಲೆ ಅವ್ರ ಕೈಲೆ ಪೂಜೆ ಮಾಡ್ದಾನ ಹೇಳು. ಹ್ಮ್ ಆಗ ಪೂಜಾರಪ್ಪರ್ ಬಂದ್ರು, ಪೂಜಾರಪ್ಪರ್ ಬಂದ್ರು.
ಓಹೋ, ಏನೋ ಮಂಜ, ಎಲ್ಲ ಹುಡುಗರು ಸೇರ್ಕೊಂಡು ಸೈಕಲ್ನ ಸಾಲಕ್ ನಿಲ್ಸ್ಬಿಟ್ಟಿದ್ದೀರ ದೇವಸ್ಥಾನ ಮುಂದೆ. ಹಾ, ಏನಪ್ಪ ಸಮಾಚಾರ?
ಹ್ಮ್ ತಾತ ತಾತ, ನಿಮಗ್ ಗೊತ್ತಿಲ್ಲದ ಆತು. ಇವತ್ತು ಆಯ್ತು ಪೂಜೆ ಅಲ್ವೇ, ಅದಕ್ಕೆ ನಾ ಬೆಳ ಬೆಳಿಗ್ಗೆ ಎದ್ದಿದಾಸ್ಕಿರ ಎದ್ದು ಹ್ಮ್ ಸೈಕಲ್ನೆಲ್ಲ ತೊಳೆದು ನೀಟಾಗಿ ಹ್ಮ್ ಹೂವ ಪವ ಇಕ್ಕಿ ಇಲ್ಲನ ದೇವಸ್ಥಾನ ಮುಂದಕ್ಕೆ ಬಂದು ಆಯ್ತು ಪೂಜೆ ಮಾಡ್ಸಾನ ನಿಮ್ ಕೈಲೇನ ಅಂತಾನ ತಕೊಂಬಂದು ನಿಲ್ಸಿದೀವಿ. ಹ್ಮ್ ನೀವು ಬರ್ಲಿ ಪೂಜೆ ಮಾಡಕ್ಕೆ ಅಂತಾನೇನ ಕಾಯ್ತಿದ್ವಿ ಕಂತ. ಹ್ಮ್ ನೀವ್ ಬಂದ್ರಲ್ಲ ಹೆಂಗೋನ ಹ್ಮ್ ಪೂಜೆ ಮಾಡ್ಕೊಂಡ್ ಕೊಡ್ತಾತ.
ಇಲ್ಲ ಅಷ್ಟೇ ಅಲ್ವೇನೋ ಮಂಜ, ಆತ್ ಕಂಬಿಡ, ನಾನೆಲ್ಲ ಪೂಜೆ ಮಾಡ್ಕೊಂಡ್ ಕೊಡ್ತೀನಿ. ಆ ಸರಿ, ನಾಕೇನೆ ಸೈಕಲ್ಲು ಇನ್ನು ಯಾರವನ್ನ ಬರೋ ಒಯ್ದವ?
ಇಲ್ಲ ಇಲ್ಲ ಕಂತತ, ಬೇರೆ ಯಾರು ಬರಲ್ಲ. ನಾನ್ ನಾಲ್ಕರವೇನ ಸೈಕಲ್ಲು, ನಾಲ್ಕೇ ಸೈಕಲ್ಲು. ಹ್ಮ್ ಪೂಜೆ ಮಾಡ್ಕೊಂಡ್ ಕೊಡ್ತಾತ.
ಹ್ಮ್ ಸರ್ಕಣಪ್ಪ, ಮಾಡ್ಕೊಂಡ್ ಕೊಡ್ತೀನಿ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವೇ ಜನಾ ಸುಖಿನೋ ಭವಂತು. ಹಾ ಮಂಜ, ಹುಡುಗರ ಎಲ್ಲ ಬರ್ರಪ್ಪ, ಬಂದು ಮಂಗಳಾರತಿ ತಕೊಳ್ರಿ.
ತಳಮ್ಮ ತಾಯಿ ಸೌಮ್ಯ, ಆ, ನೀನು ಮಂಗಳಾರತಿ ತಗೋ ಬಾರಮ್ಮ. ಹಾ, ಸೈಕಲ್ಗಳ ಪೂಜೆ ಮುಗೀತು ಕಣ್ರಪ್ಪ. ಆ, ಎಲ್ಲರೂ ಹಂಗೇನೆ ಇಲ್ಲಿಂದಾನೇ ಮಂಗಳಾರತಿ ಸ್ವೀಕರಿಸ್ಬಿಡಿ. ಆ, ಮಂಜ ಮುಗೀತು ಕಣಪ್ಪ, ನಿಮ್ದು ಸೈಕಲ್ ಪೂಜೆ ಮುಗೀತು. ಬೇರೆ ಯಾವನ ಗಾಡಿಗಳು ಅವು ಇವು ಬರ್ತಿರ್ತವೆ, ಆ, ತಗೊಂಡೋಗ್ರಿ, ಹುಷಾರಾಗಿ ಸೈಕಲ್ ತುಳ್ದಾಡ್ರಿ, ಎಲ್ಲೂನು ಜೋರಾಗಿ ಹೋಗೋದು ಅದು ಇದು ಮಾಡಬೇಡ್ರಿ, ಸರಿನಾ?
ಹ್ಞೂ ಸರಿ ಕಂತಾತ, ಹ್ಮ್ ನಾವೆಲ್ಲೂ ಜೋರಾಗಿ ತುಳಿಯಲ್ಲ.
ಸರಿನಪ್ಪ, ಒಳ್ಳೇದಾಗ್ಲಿ, ಹೋಗ್ಬರ್ರಿ.
ಸ್ನೇಹಿತರೆ ನೋಡಿದ್ರೆ ಹ್ಮ್ ನಮ್ ಸೈಕಲ್ ಪೂಜೆ ಆತು. ನೀವುನು ಆಯ್ತು ಪೂಜೆ ಮಾಡಿರೆ, ಇಲ್ಲಾಂದ್ರೆ ನಮ್ಮೂರ್ನ ಯೋಸನ್ ಜನ ದೀಪಾವಳಿಗೆ ಮಾಡ್ತಾರೆ, ಹಂಗೇನ ಮಾಡ್ತಿದ್ದೀರ? ಕಮೆಂಟ್ ನಾಗ ತಿಳಿಸ್ರಿ ಹಂಗೇನ, ಸರಿಂದ್ರ? ಹ್ಮ್ ಸರಿ ಸರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಆಯ್ತು ಪೂಜೆ ಅಂದ್ರೆ ಒಟ್ಟು ಲೇಟಾಗಿ ಮಾಡ್ತಾವ್ರೆ ಅಂತಾನೆ ಬೇಜಾರ್ ಮಾಡ್ಕೊಂಬೇಡ್ರಿ. ಹ್ಮ್ ಹ್ಮ್ ವಿಡಿಯೋ ಹೆಂಗ ಅನ್ನಿಸ್ತು ಕಮೆಂಟ್ ನಾಗ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಎಲ್ಲಾರ್ಗು ನಿಮ್ ಫ್ರೆಂಡ್ ಫ್ರೆಂಡ್ ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ಹ್ಮ್ ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.